ಸಿನಿಮಾ ಅಂತ ಬಂತು, ಸಿನಿಮಾ ಮಾಡಿದ್ದೀರಿ, ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀರಿ. ರಿಲೀಸ್ ಇನ್ನೇನು ಕೇಳೋದು, 2 ದಿನ ಬಾಕಿ ಇದೆ. ಎಲ್ಲ ಒತ್ತಡದ ನಡುವೆ ಒಂದಷ್ಟು ನಿಮ್ಮ ಈ ಕೃಷಿ ಚಟುವಟಿಕೆ ನಡೀತಾ ಇರುತ್ತೆ. ಈಗ ಯಾವ ರೀತಿ ನಡೀತಾ ಇದೆ ಕೃಷಿ ಚಟುವಟಿಕೆ? ಏನೇನು ಹಾಕಿದ್ದೀರಿ, ಏನೇನು ಬೆಳೆ ಬರ್ತಾ ಇದೆ? ಈಗ ನೋಡ್ತಾ ಇದ್ವಿ ಮೊಟ್ಟೆಗಳೆಲ್ಲ ಹೊತ್ಕೊಂಡು ಹೋಗ್ತಾ ಇದ್ರು ಕ್ರೇಟ್ಗಳಲ್ಲಿ. ಸೊ ಹೇಗೆ ನಡೀತಾ ಇದೆ, ಏನೇನಿದೆ?
ನೀವು ಬರೀ ಒಂದು ತೋಟಕ್ಕೆ ಬಂದಿದ್ರೆ ಈ ಥರ ಸಾಕಷ್ಟು ಜಾಗಗಳಲ್ಲಿ ನಾವು ಲೀಸಿನ ಮುಖಾಂತರ ಅಥವಾ ಫ್ಯಾಕ್ಟ್ರಿಗಳ ಮುಖಾಂತರ ಮಾಡ್ತೀವಿ ನಾವು.
ಹಾಂ
ನೀವು ಮುಂದೆ ಹೋದರೆ ನಮ್ಮ ಫರ್ಟಿಲೈಸರ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹ್ಞೂ
ಸೊ ಇಲ್ಲಿ ಪಕ್ಕದಲ್ಲಿ ನೋಡಿದ್ರೆ ನೀವು ಫೀಡ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹ್ಞೂ
ಆ ಕಡೆ ನೋಡಿದಾಗ ಮೇಕೆಗಳನ್ನ ಮೇವನ್ನು ನಾವೇ ತಯಾರು ಮಾಡ್ತೀವಿ.
ಓಕೆ.
ಸೈಲೇಜಿಗೆ ಅಲ್ಲದೆ ಡ್ರೈ ಮಾಡಿ ಅದನ್ನು ಹೇ ಮಾಡಿ ಏನು ಮಾಡಿ ಅಂದರೆ ಒಣ ಹುಲ್ಲು ಥರ ತಯಾರಿ ಮಾಡಿ ಮಾಡೋ ಅಂಥದ್ದು. ಸೊ ನಾವು ಈ ಸಿನಿಮಾಗೆ ಹೆಂಗೆ ತಯಾರಿ ಮಾಡ್ಕೊಂತೀವಿ, ವ್ಯವಸಾಯದಲ್ಲಿ ಅಷ್ಟೇ ತಯಾರಿ ಮಾಡ್ಕೊಂತೀವಿ. ಒಂದು ಕೋಳಿ ಅಥವಾ ಮೇಕೆ ಅಥವಾ ಫರ್ಟಿಲೈಸರ್ ಫ್ಯಾಕ್ಟ್ರಿ ಅಂತಂದಾಗ ಅದಕ್ಕೆ ಏನು ಬೇಕು, ಎಷ್ಟು ಪ್ರಮಾಣದಲ್ಲಿ protein, amino acids, minerals, vitamins ಬೇಕು ಅನ್ನೋದನ್ನು, ಯಾಕಂದ್ರೆ ನಾನು ಓದಿರೋದೇ ಅದು masters in agriculture.
Yes yes
So ಹಂಗಾಗಿ ಆ ಎಲ್ಲ ತಯಾರಿಗಳೊಟ್ಟಿಗೆ ವ್ಯವಸಾಯ ಮಾಡ್ತಾ ಇರ್ತೀವಿ. ಇದ್ರ ಜೊತೆಗೆ ಲಕ್ಷ್ಮೀಪುರದಲ್ಲಿ ಒಂದು 5 ಎಕರೆ ಟೊಮೊಟೊನ ಪ್ಲ್ಯಾನ್ ಮಾಡಿದ್ವಿ. ಆಲ್ರೆಡಿ ಒಂದು ತಿಂಗಳಾಗಿದೆ ಅನ್ಸುತ್ತೆ ನಾಟಿ ಮಾಡಿ, 26 ದಿನ ಆಗಿದೆ ಇವತ್ತಿಗೆ.
ಓಕೆ. ಹ್ಞೂ ಹ್ಞೂ
ಸೊ ಆ ಕೆಲಸಗಳು ನಡೀತಾ ಇದ್ದಾವೆ.
ಮೋಸ್ಟ್ಲಿ ನಿಮಗೆ ಟೊಮೊಟೊನೇ ತುಂಬ ಏನೋ ಸಪೋರ್ಟ್ ಆಗಿರೋದು ಅಂತ ಕೃಷಿ ಚಟುವಟಿಕೆ ಬಂದಾಗಿಂದ.
ಇಲ್ಲ ಸರ್, ನಮ್ಗೆ ಪ್ರಾರಂಭದ ದಿನಗಳಲ್ಲಿ ನಮಗೆ first initial of my career ನನ್ನ ನಾಟಿ ಕೋಳಿ ತುಂಬ ಹೆಲ್ಪ್ ಮಾಡಿದ್ದು.
ಪ್ರಾರಂಭದ ದಿನಗಳು ಟೊಮೊಟೊ ಕೂಡ ಸ್ಟಾರ್ಟ್ ಮಾಡಿದ್ದು. ಓಕೆ.
ಮತ್ತು ಟರ್ಕಿಗಳನ್ನ ಸಾಕ್ತಿದ್ವಿ, ಈ ಕೇರಳಕ್ಕೆ ಸಹ ಎಕ್ಸ್ಪೋರ್ಟ್ ಮಾಡ್ತಿದ್ವಿ thanks giving ಅಂತ.
ಹಾಂ ಎಸ್ ಹಾಂ
ಆ ಜಾಗ ಅದಾದಮೇಲೆ ಟೊಮಾಟೊ, ಅದಾದಮೇಲೆ ಅಗ್ರಿ ಟೂರಿಸಮ್, ಅದಾದಮೇಲೆ ಲ್ಯಾಂಡ್ಸ್ಕೇಪಿಂಗ್, ವರ್ಟಿಕಲ್ ಗಾರ್ಡನಿಂಗ್ ಮಾಡಿದ್ವಿ. ಅದಾದಮೇಲೆ ಈ ಎಕ್ಸ್ಪೋರ್ಟಿಗೆ ಎಕ್ಸಾಟೆಡ್ ವೆಜಿಟೇಬಲ್ಸ್ ಮಾಡ್ತಿದ್ವಿ. ಎಕ್ಸಾಟಿಕ್ ನಮ್ಮ ಲೆಟ್ಯೂಸು, ಕ್ಯಾಬೇಜು, ಪಾರ್ಸ್ಲೆ ಇವನ್ನೆಲ್ಲ ಹಳ್ಳಿಗಳಲ್ಲಿ ಹೋಗಿ ಮಾಡ್ತಾಯಿದ್ವಿ. ಸೊ ಈಗ ಫರ್ಟಿಲೈಸರ್ ಫ್ಯಾಕ್ಟ್ರಿ ಮಾಡ್ತಾಯಿದ್ವಿ.
ಓಕೆ.
ಸೊ ಹಿಂಗೆ ಎಲ್ಲ agriculture we spread our wings in all the nook and corners of agriculturely.
ಹೌದು.
ಯಾವ್ಯಾವ ಜಾಗಗಳಲ್ಲಿ ವ್ಯವಹಾರ ಮಾಡ್ಬೋದು ಅಲ್ಲೆಲ್ಲವನ್ನು ವ್ಯವಹಾರ ಮಾಡ್ತಾ ಇದ್ದೀವಿ.
ಇತ್ತೀಚಿನ ವರ್ಷಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋದೊಂದಿದೆ.
<laughs>
ಸೊ ಅದು ಹೆಂಗಾಗಿದೆ ಅಂತಂದ್ರೆ, ನಿಜ ನೀವು ಯಾವ್ದೋ ಹೇಳ್ಬೇಕಾದ್ರೆ ನಿಜ ಅನಿಸ್ತು, ಎಷ್ಟು ಕಟು ಸತ್ಯನ ಅರ್ಥ ಮಾಡ್ಕೊತಾ ಇಲ್ವಲ್ಲ ಜನ. ಯಾಕೆ ಇಟ್ಕೊಂಡು ನಾವು ಕೂಡ ಯಾರೋ ಬೇರೆಯವ್ರನ್ನ ಬ್ಲೇಮ್ ಮಾಡೋ ಬದಲು ನಾವು ಕೂಡ ಯೋಚನೆ ಮಾಡಬೇಕಾಗುತ್ತೆ.
ಮಾಡಬೇಕು
ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಕಾರಣ ಅದು ಇವತ್ತಿಗೂ ಕೂಡ ಒಂಥರ ಅರ್ಥನೇ ಆಗಲ್ಲ, ಗೊತ್ತಿರೋ ಸತ್ಯ ಕೂಡ, ಆದ್ರೂ ಒಪ್ಕೊಳಕ್ ರೆಡಿ ಇಲ್ಲ ನಾವು.
ಗೊತ್ತಿಲ್ಲ
ಅದು ಅದ್ರ ಬಗ್ಗೆ ಹೇಳೋದಾದ್ರೆ.
ಸರ್. ಈಗ ರೈತರ ಮಕ್ಕಳಿಗೆ ಹೆಣ್ಣು ಕೊಡೋದಿಲ್ಲ, ಯಾಕಂದ್ರೆ ಅವ್ನು ಬಿಸಿಲಲ್ಲಿ ಇರ್ತಾನೆ, ನರಳಾಡ್ತಾನೆ ಅನ್ನೋದು. ನಮ್ಗಳ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಯಾವನೋ ಒಬ್ಬ 40,000 50,000 ಸಂಬಳಕ್ಕೆ ಬರೋನು ಈ ಬಾಡಿಗೆ ತಗೊಂಡ್ರೆ AC ಕಾರಲ್ಲಿ ಕೂತ್ಕೊಂಡು, ಬಾಡಿಗೆ ಕಟ್ಕೊಂಡ್ರೆ ಮನೆಗಳಲ್ಲಿ ಕೂತ್ಕೊಂಡ್ರವ್ರು ನಾವು ಕಂಫರ್ಟಬಲ್ ಆಗಿ ಕೊಡ್ತೀವಿ ಸರ್. ನಾನು ಏನು ಹೇಳಲ್ಲ ಸರ್, ನಮ್ಮ ಫ್ಯಾಕ್ಟ್ರಿ ಹತ್ರ ಕರ್ಕೊಂಡು ಹೋಗ್ತೀನಿ ಸರ್. 1 ಎಕರೆ ಜಾಗ ಎಷ್ಟಿದೆ ಅಂತ ಸುಮ್ಮನೆ ಯೋಚನೆ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ನಾವು ನಿಂತ್ಕೊಂಡ್ರೆ 1 ಎಕರೆ ಜಾಗ ಎಷ್ಟಿದೆ ಅಂತ ಯೋಚನೆ ಮಾಡೋಣ ಸರ್.
ಎಸ್.
ನಮ್ಮ ಊರಲ್ಲಿ ನಮ್ಮ ತಾತಂದು ಜಾಗ ಇತ್ತು ಸರ್. ಈಗೇನೋ ಅಲ್ಲಿ ರಿಯಲ್ ಎಸ್ಟೇಟ್ ಆಗ್ಬಿಟ್ಟಿದೆ ಅಂತ ಸುಮಾರು ಈ 112 ಸೈಟ್ ಏನೋ ಆಗ್ತಿದ್ದವು.
ಹ್ಮ್ ಹ್ಮ್
ನಾನು ಎಲ್ಲಿಗೆ ಬೆಳಿತೀನಿ ಸರ್ ಆಗ ಆ ಪಾಯಿಂಟ್ ಇಟ್ಕೊಂಡ್ರೆ?
ಹೌದು ಹೌದೌದು.
ಅದು ನಾವು ಮಾಡ್ತೀವೋ ಮಾಡಲ್ಲ ಸೆಕೆಂಡ್ರಿ.
ಎಷ್ಟು ಹೌದು.
ವ್ಯವಸಾಯನ ಅಳವಡಿಸ್ಕೊಂಡವನು ಉಳ್ಕಂತಾನೆ.
ಹ್ಮ್
ಜಮೀನಿರೋನು ಅಂತ ನಾ ಮಾತಾಡ, ಜಮೀನಿರೋನು ನಾಳೆ ಮಾರ್ತಾನೆ.
ಹಾಂ
ವ್ಯವಸಾಯ ಮಾಡ್ತಿರೋನು ಯಾವನು ಜಮೀನು ಮಾರೋದಿಲ್ಲ.
ಹೌದು.
ಅವ್ನ ಮಕ್ಕಳಿಗೆ ಹೋಗೋದು, ಅವ್ನ ಮಕ್ಕಳು ಈಗ ಮದುವೆ ಮಾಡೋದು ಯಾಕೆ ಹೆಸಿಟೇಟ್ ಮಾಡ್ತೀವಿ? ಅಯ್ಯೋ ಈ ಮಗ ಬಡವಾಗಿ ಹಿಂಗೆ ಉಳ್ಕೊಂಡ್ಬಿಟ್ಟಿರ್ತಾನೆ, ವ್ಯವಸಾಯದಲ್ಲಿ ಏನು ದುಡಿಯಲ್ಲ ಅನ್ನೋ ಭಯ ನಿಮ್ಗಲ್ವಾ?
ಹ್ಮ್ ಹೌದು.
ವ್ಯವಸಾಯ ಮಾಡ್ತಿರೋನು ಜಮೀನು ಮಾರೋದಿಲ್ವಾ? ಜಮೀನು ಮಾರದೆ ಇಟ್ಕೊಂಡವ್ ನನ್ನ ಮಕ್ಳಿಗೋ ಮೊಮ್ಮಕ್ಕಳಿಗೋ ಹೋಯ್ತೆ ಹೋಗ್ತಾ ಆ ಮೊಮ್ಮಕ್ಕಳು ಅವನ ಕೈಲಿ ಏನೋ ಯೋಗ್ಯತೆ ಇಲ್ದಾಗ ಜಮೀನು ಮಾರ್ಕೊಂಡ್ರೆ ಅವನಿಗಿಂತ ರಾಜ ಯಾವನಾದ್ರೂ ಇದ್ದಾನೆ?
100%.
ರೈತರಿಗೆ ಹೆಣ್ಮಕ್ಳು ಕೊಡದೇ ಇರೋನು ದಡ್ಡ ನನ್ನ ಮಗ, ಕೊಡೋನು ಬುದ್ಧಿವಂತ.
ಹೌದು ಹೌದು. ಎಸ್, ರೈತನಾಗಿ, ರೈತನ ಮಗನಾಗಿ ಹುಟ್ಟದೆ ರೈತನಾಗೆ ಬೆಳೆದಿರುವಂಥವ್ರು ಕೂಡ ಇವತ್ತು ಸಿನಿಮಾ ಹೀರೋ ಆಗ್ಬೋದು ಅಂತ ಎಕ್ಸಾಂಪಲ್.
ಹೌದೌದು
ಸೊ ಅಂಥವ್ರಿಗೆ ಏನು ಹೇಳ್ತೀರಿ ಯಂಗ್ಸ್ಟರ್ಸ್ಗೆ?
ಸರ್, ಜೀವನದಲ್ಲಿ ನಾನು ಯಾವತ್ತೂ ಬಿಲೀವ್ ಮಾಡೋದು ಸರ್, ನಮ್ಮನ್ನು ನಾವು ಯಾವತ್ತೂ ಒಂದು ಕ್ಷೇತ್ರಕ್ಕೆ ಸೀಮಿತ ಮಾಡ್ಕೋಬೋದು.
ಹ್ಮ್
ನಾನು ವ್ಯವಸಾಯ ಮಾಡಬೇಕು ಅಂತ ಅನ್ಕೊಂಡೆ, ವ್ಯವಸಾಯದಲ್ಲೇ ಉಳ್ಕೋಬೇಕು ಅಂತ ಯಾವತ್ತೂ ಅನ್ಕೊಂಡಿಲ್ಲ, ಇವತ್ತಿಗೂ ಅನ್ಕೊಂಡಿಲ್ಲ.
ಹ್ಮ್
ನಾನು ಇವಾಗ ಬರೀ ಹೀರೋ ಅಂತ ಅನ್ಕೊಂತೀನಿ, ನಾನು ಪ್ರೊಡ್ಯೂಸರ್ ಆಗಿದ್ದೀನಿ ಸಿನಿಮಾಗೆ, ಟೆಕ್ನಿಷಿಯನ್ನು ಆಗಿದ್ದೀನಿ ಸಿನಿಮಾಗೆ.
ಹೌದು.
ಯಾಕಂದ್ರೆ ಎಡಿಟಿಂಗ್ ಆಫೀಸಲ್ಲಿ ಕೂತಿದ್ದೀನಿ, ಇಲ್ಲಿ ಬೇಡ ಇಲ್ಲಿ ಬೇಡ ಈ ಡೈಲಾಗ್ ಹಾಕಿ ಅದು ತೆಗೀರಿ ಅನ್ನೋದನ್ನು ನಾನು ಕೆಲಸ ಮಾಡಿದ್ದೀನಿ ಸಿನಿಮಾಗೆ.
ಹ್ಮ್
So I work like a technician, director, producer, hero, cameraman ಆಗಿ ಎಲ್ಲದರ ಜೊತೆಗೂ ಕೆಲಸ ಮಾಡಿದ್ದೀನಿ. ಅಂದರೆ ಏನು, ನಾನು ಕ್ಯಾಮ್ರಾ ಆ್ಯಂಗಲ್ ಇಟ್ಟಿದ್ದೀನಿ ಅಂತ ಹೇಳ್ತಿಲ್ಲ, ಅಥವಾ ಡೈರೆಕ್ಷನ್ ಮಾಡಿಸ್ತೀನಿ ಅಂತ ಹೇಳಿಲ್ಲ.
ಹೌದು ಹೌದೌದು. ಅದೊಂದು ಭಾಗದಲ್ಲಿ.
ಜೊತೆಗೆ ಹೋಗಿ ನಿಂತಿದ್ವಿ, ಇದು ಹಿಂಗಿರ್ಬೇಕಾ, ಅದು ಹಿಂಗಿದ್ರೆ ಯಾಕೆ ತಪ್ಪು, ಹಿಂಗಿದ್ರೆ ಏನು ಸರಿ ಅನ್ನೋದನ್ನು.
ಹಾಂ. ಹ್ಮ್
ನಮ್ಮನ್ನು ನಾವು ಯಾವತ್ತೂ ಒಂದು ಚೌಕಟ್ಟಾಕಿ ಸೀಮಿತ ಮಾಡ್ಕೊಂತೀವಿ, ಅವತ್ತಿಗೆ ನಮ್ಮ ಪ್ರಗತಿ, ಗ್ರೋತ್ ನಿಂತ್ಕಂತಲ್ಲಿಗೆ.
ಹೌದು.
ಪ್ರಶ್ನೆ ಮಾಡೋ ಅಂಥದ್ದು ಕಲ್ತ್ಕೋಬೇಕು, ಹೋರಾಟ ಮಾಡೋದನ್ನ ಕಲ್ತ್ಕೋಬೇಕು. ನಮಗೆ ಏನು ಬೇಕು ಅದನ್ನು ಕಿತ್ಕೊಳ್ಳೇಬೇಕು, ಪಡ್ಕೊಳ್ಳೇಬೇಕು.
ಹ್ಮ್
ಅವಾಗ ನಾವು ಮುಂದೆ ಹೋಗ್ತೀವಿ, ಬೆಳೆಯೋಕ್ಕೆ ಗೆಲ್ಲಕ್ಕೆ ಸಾಧ್ಯ. ಇದೇ ಶಶಿ 7 ವರ್ಷದಿಂದ ಅರ್ಧ ಚಿತ್ರಾನ್ನ ತಿನ್ನಕ್ಕೆ ದುಡ್ಡು ಇರ್ತಿರ್ಲಿಲ್ಲ ಸರ್.
ಹ್ಮ್
ನಾನು ನಮ್ಮ ಮೆಸ್ ಬಿಲ್ ಫೀಸ್ಗಳನ್ನ ಕಟ್ಟಕ್ಕೆ ಒಂದು 10,000 ಗೋಳಾಡ್ಕೊಂಡ್ರೆ 11,000 ನಮ್ಮ ತಾಯಿ ಕೊಡೋರು.
ಹ್ಮ್
ಇವತ್ತು ನಮ್ಮ ತಂದೆ ತಾಯಿ ನನ್ನ ಹತ್ರ ಮಾತಾಡೋಕ್ಕೆ ಹೆದರ್ತಾರೆ, ಅಯ್ಯೋ ಅವನ ಹತ್ರ ನೀನು ಹೇಳಪ್ಪ ಅಂತಾರೆ.
ಹ್ಮ್ ಹ್ಮ್
ಹೇಳಪ್ಪ, ಯಾಕಂದರೆ I mean ನಾನೇನು ಆ ಪ್ರಾಕ್ಸಿಮಿಟಿ ಕೊಟ್ಟಿಲ್ಲ ಅಂತಲ್ಲ, ಅವ್ರಿಗೆ ಗೊತ್ತು ಇಷ್ಟು ಬ್ಯುಸಿ ಇರ್ತಾನೆ ಇವನು, ಇನ್ನೊಂದು ಡಿಸ್ಟರ್ಬ್ ಮಾಡಬಾರ್ದು ಅಂತ.
ಹೌದೌದು. ಹ್ಮ್
ನಮ್ಮ ಊರಲ್ಲಿ ಒಂದು ಥಿಯೇಟ್ರಲ್ಲಿ ಹಾಕ್ಬೇಕು ಅಂತ ನನಗೆ ಬೇರೆಯವ್ರ ಕಡೆಯಿಂದ ಹೇಳಿಸ್ತಾರೆ ನಾವಪ್ಪ, ಹೇಳಪ್ಪ ಹೇಳಪ್ಪ ಊರಲ್ಲಿ ಒಂದು ಥಿಯೇಟ್ರಲ್ಲಿ ರಿಲೀಸ್ ಮಾಡೋಕೆ ಹೇಳಪ್ಪ, ಬಟ್ಟೇಳಿ ಸ್ವಂತ ಊರು ಅಂತ.
ಹ್ಮ್
ಸೊ ಈ ಬೆಳವಣಿಗೆ ಹೆಂಗೆ ಅಂದರೆ, ಹೋರಾಟದ ಮನೋಭಾವ ಇರುವ ಪ್ರತಿಯೊಬ್ಬನಿಗೆ, ಎದೆಯಲ್ಲಿ ಕಿಚ್ಚಿರುವ ಪ್ರತಿಯೊಬ್ಬನಿಗೂ ಈ ಜಾಗ ಸಿಕ್ಕೇ ಸಿಗುತ್ತೆ.
S
We get what we deserve in life. ನನ್ನ ಜಾಯಮಾನದಲ್ಲಿ ನಾನು ಯಾವತ್ತಿಗೂ ಒಂದು ಲಕ್ಸುರಿ ಕಾರ್ ಇಟ್ಕೊಂತೀನಿ ಅಂತ ಗೊತ್ತಿರಲಿಲ್ಲ ಸರ್.
ಎಸ್.
ಇವತ್ತಿಗೆ ಅದ್ಭುತವಾದ ಲಕ್ಸುರಿ ಕಾರ್ಗಳಲ್ಲಿ ಓಡಾಡ್ತಾ ಇದ್ದೀವಿ, ಅದ್ಭುತವಾಗಿದ್ದೀವಿ ಜೀವನದಲ್ಲಿ. ಸಿನಿಮಾ ಈಗ ಹೇಳ್ತಾನೆ ಸರ್, ಸಿನಿಮಾ ಮಾಡ್ತಾ ಇದ್ದೀನಿ, ನನ್ನ ಜೋಬಲ್ಲಿ ದುಡ್ಡು ಇಟ್ಕೊಂಡು ಮಾಡ್ತಿಲ್ಲ ಸರ್.
ಹ್ಮ್
ಸ್ನೇಹಿತರು ಎಷ್ಟು ಚೆನ್ನಾಗಿ ಕೊಡ್ತಾರೆ ಗೊತ್ತಾ, ಸಿನಿಮಾ ಮಾಡುಗುರು ನೀನು ನಾನು ನಿಂತ್ಕೊಂತೀನಿ ಮಾಡುಗುರು ನೀನು ಸಿನಿಮಾಕ್ಕೆ ಅಂತ.
ಎಸ್.
ಇವಾಗ ಟೀಸರ್ ಲಾಂಚಲ್ಲಿ ನಾನು ಕಣ್ಣೀರು ಹಾಕೊಂಡಿದ್ದೆ. ಟೀಸರ್ ಲಾಂಚಿಂದ ಇಲ್ಲಿಗೆ 10 ದಿನ ಆಗಿದೆ.
ಹ್ಮ್
ಈ 10 ದಿನದಲ್ಲಿ ಸುಮಾರು 50 ಲಕ್ಷ, 43, 44 ಲಕ್ಷ ಖರ್ಚಾಗಿದೆ. ನನ್ನ ಜೋಬಿಂದ 1 ರೂಪಾಯಿ ಹೋಗಿಲ್ಲ.
ಹ್ಮ್ ಹ್ಮ್
43, 40 ನಮ್ಮ ಸ್ನೇಹಿತರು ಕೊಡ್ತಾ ಇದ್ದಾರೆ ಅಂದರೆ they are allocating the funds.
S.
When you are doing a business, ವ್ಯವಹಾರನ ಮಾಡುವಾಗ ದುಡ್ಡು ಅದಾಗದೆ ಉಟ್ಕೊಳ್ಳುತ್ತೆ.
ಕೊಡು. ಹೌದು
ಯಾರು ಪ್ರಿಂಟ್ ಮಾಡಿ ಏನು ಮನೇಲಿ ಇಟ್ಕೊಂಡಿರಲ್ಲ ಸರ್, ವ್ಯವಹಾರ ಟ್ರಾನ್ಸಾಕ್ಷನಲ್ಲಿ ಬೀಳ್ತಿರ್ತಾವೆ.
ಹೌದು.
ತಗ ಹಿಡ್ಕ, ನೀನಿದ್ದಾಗ ನೀನು ಕೊಡು, ನಾನಿದ್ದಾಗ ನಾನು ಕೊಡ್ತೀನಿ, ಇದು ನಡೀತಿರುತ್ತೆ. ನಾವು ನಮ್ಮ ಸ್ನೇಹಿತರಿಗೂ ಮಾಡ್ತೀವಿ, ಯಾವುದೋ ಏನೋ ಮಾಡ್ತೀವಿ ಬಿಸ್ನೆಸ್ ಮಾಡ್ದಂಗೆ ಇಟ್ಕಗುರು ಒಂದು 10 ಲಕ್ಷ ಬಂದಾಗ ಕೊಡು.
ಹ್ಮ್
ಈ ಪ್ರಾಕ್ಸಿಮಿಟಿ ಬೆಳೆಯೋದು ವ್ಯವಹಾರ ಮಾಡಿದಾಗ.
ಎಸ್.
ನಮ್ಮನ್ನು ನಾವು ಯಾವತ್ತು ಸೀಮಿತ ಮಾಡ್ಕೊಂಡ್ಬಿಡ್ತೀವಿ, ಇವನ್ ಜೊತೆ ಮಾತಾಡಬಾರ್ದು ಗುರು, ಇವನು ಸರಿ ಇಲ್ಲ ಅಂತ ನಾವು ಯಾವತ್ತು ಅನ್ಕೊಂಡ್ಬಿಡ್ತೀವಿ.
ಹ್ಞೂ.
ನನ್ನ ರಿಸ್ಟ್ರಿಕ್ಷನ್ ಅಲ್ಲಿಗೆ ಮುಗಿದು, ನಾನು ಯಾವತ್ತೂ ಅದನ್ನು ಬಿಡಲ್ಲ ಸರ್.
ಓಕೆ ಸರ್, ನೀವು ರೈತರಾಗ್ತೀನಿ ಅಂದಾಗ ಮನೇಲಿ ಅಮ್ಮ ಎಲ್ಲ ಬೈದಿದ್ದು ಉಂಟು.
ಹೌದು,
ಅದೇ ಸಿನಿಮಾ ನಾಯಕನಾಗ್ತೀನಿ, ಸಿನಿಮಾ ಮಾಡ್ತೀನಿ ಅಂದಾಗ ಮನೇಲಿ ಏನಾದರೂ ವಿಚಾರ ತೆಗೆದಿದ್ರ ಅಥವಾ ಇವಾಗ?
ನಾನು ಏನು ಕೇಳೋದಿಲ್ಲ ಸರ್ ಮನೇಲಿ.
ಹಾಂ,
ನಾವು ಆ ಲೀನಿಯನ್ಸ್ ಪೀರಿಯಡ್ ದಾಟ್ಬಿಟ್ಟಿದ್ದೀನಿ ನಾನು.
ದಾಟ್ಬಿಟ್ಟಿದ್ವಿ. ಓಕೆ.
ಏನು ಹೇಳಲ್ಲ, ಏನು ಕೇಳಲ್ಲ ನಾನು.
ಹ್ಞೂ
And I am not saying I am a good ಕೆಟ್ಟ ಮಗ ಅಂತ ನಾನು ಹೇಳ್ತಿಲ್ಲ.
ಹ್ಞೂ
ತುಂಬ ಅದ್ಭುತವಾದ ಮಗ ನಾನು, ತುಂಬ ಚೆನ್ನಾಗಿ ನೋಡ್ಕೊಂತೀನಿ ನಮ್ಮ ತಂದೆ ತಾಯಿಗಳನ್ನ. ಅವ್ರಿಗೆ ಏನು ಇಂಪಾರ್ಟೆನ್ಸ್ ಇದೆ ಅದನ್ನೆಲ್ಲ ಕೊಡ್ತಾರೆ. ನಮ್ಮ ತಂದೆಗೆ ನಮ್ಮ ತಾಯಿಗೆ ಪೂಜೆ ಮಾಡೋಕೆ ಇಷ್ಟ, ದೇವಸ್ಥಾನಗಳು ಸುತ್ತಕ್ಕೆ ಇಷ್ಟ, ಅವೆಲ್ಲ ಮಾಡ್ಕೊಡ್ತೀನಿ.
ಹ್ಞೂ
ನಾನು ಓಡಾಡಲ್ಲ ದೇವಸ್ಥಾನಗಳಿಗೆ.
ಹ್ಞೂ
ಧರ್ಮಸ್ಥಳಕ್ಕೆ ಹೋದಾಗ ಸ್ಪೆಷಲ್ ಎಂಟ್ರಿ ಕೊಡಿಸ್ತೀನಿ, ತಿರುಪತಿಗೆ ಹೋದಾಗ ಸ್ಪೆಷಲ್ ಎಂಟ್ರಿ ಕೊಡಿಸ್ತೀನಿ.
ಹ್ಞೂ ಹ್ಞೂ
ಇನ್ನೊಂದು ದೇವಸ್ಥಾನ ನಮ್ಮ ತಾಯಿಗೆ ಅದಿಷ್ಟ. ನಾವೆಲ್ಲಾದ್ರೂ ಹೋದಾಗ ನಾವು ರೆಸಾರ್ಟ್ಗೆ ಹೋಗಿ ಚಿಲ್ ಆಗೋದು ನಮ್ಗೆ ಇಷ್ಟ, ಬೀಚಲ್ಲಿ ಕೂತ್ಕೊಳ್ಳೋದು, ಸ್ವಿಮ್ಮಿಂಗ್ ಪೂಲಲ್ಲಿ ಕೂತ್ಕೊಳ್ಳೋದು.
<laughs> ಓಕೆ
ಸೊ ನಾನು ಅವರು ಅಂಥ ಜಾಗಗಳ ಜೊತೆಗೆ ಹೋಗೋಕ್ಕಾಗಲ್ಲ, ನಮಗೂ ಅವ್ರು ಕೋಪವಾಗಲ್ಲ.
ಓಕೆ.
ಸೊ ಜನರಿಗೆ ಏನು ಇಷ್ಟನೋ ಅದನ್ನು ನೀನು ಕೊಡಬೇಕಾಗಿರುತ್ತೆ. ನನ್ನ ಇಷ್ಟಗಳ ಮಧ್ಯದಲ್ಲಿ ಅವ್ರನ್ನ ತೂರಬಾರ್ದು.
ಹ್ಞೂ ಹ್ಞೂ.
ಸೊ ನಮ್ಮ ತಂದೆ ತಾಯಿಗೆ ನಾನು ಹೇಳೋದಿಲ್ಲ, ಹೀರೋ ಆಗ್ತಾಯಿನಿ ಆಗು, ಪ್ರೊಡ್ಯೂಸರ್ ಆಗ್ತಾನೆ ಆಗು, ಇನ್ನೇನೋ ಮಾಡ್ತಾನೆ. ನಾನು ಹೇಳ್ತೀನಿ ವಿನಃ ಕೇಳೋ ಅಂಥ ಪರಿಸ್ಥಿತಿಯಲ್ಲಿ ಇಲ್ಲ, ಯಾರ ಜೊತೆಗೂ ಇಲ್ಲ.
Okay okay
I take suggestions, ಏನು ಮಾಡ್ಬೇಕು ಸರ್, ಏನು ಮಾಡ್ಬೇಕು ಸರ್, ಏನು ಮಾಡ್ಬೇಕು. ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಜೀವನ ನನಗೆ ಕೊಟ್ಟಿದೆ ಅಂತ ಅನ್ಕೊಂತೀನಿ sir, to take my own self independent decisions.
okay sir, cinema ಇನ್ನೇನು ಕೆಲವೇ ದಿನಗಳು ಬರ್ತಾ ಇದೆ, 2 ದಿನ 15ಕ್ಕೆ ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಎಷ್ಟು ಥಿಯೇಟರ್ಗಳಲ್ಲಿ ಬರ್ತಾ ಇದ್ದೀರಿ, ಯಾವ್ಯಾವ ವಿಭಾಗದಲ್ಲಿ ಕಾಣಿಸ್ಕೊತಾ ಇದ್ದೀರಿ, ಥಿಯೇಟರ್ಗಳು ಎಷ್ಟು, ಸಿಂಗಲ್?
Sir, ಈಗಾಗಲೇ 70 ಥಿಯೇಟರ್ಗಳು ಫೈನಲ್ ಆಗಿದ್ದಾವೆ, Which includes ಸಾಕಷ್ಟು ಸಿಂಗಲ್ ಮಲ್ಟಿಪ್ಲೆಕ್ಸ್ ನಂಗೆ ಮೈಸೂರು ಬಗ್ಗೆ ಸಿಗಿದೆ.
ಓಕೆ. ಹ್ಞೂ
ಮೈಸೂರು, ಗುಲ್ಬರ್ಗ, ಹಾಸನ್ನು, ಈ ಥರ ಮಲ್ಟಿಪ್ಲೆಕ್ಸ್ಗಳು ಸಿಗಿದೆ. ಬೆಂಗಳೂರಲ್ಲಿ ಯಾವುದು ಸಿಂಗಲ್ ಮಲ್ಟಿಪ್ಲೆಕ್ಸ್ಗಳು ಕನ್ಫರ್ಮ್ ಆಗಿಲ್ಲ, ಇವತ್ತು ಕನ್ಫರ್ಮ್ ಆಗುತ್ತೆ ಅಂತ ಅಂದಿದ್ದಾರೆ.
ಹ್ಞೂ ಹ್ಞೂ.
ಸೊ ಸುಮಾರು ಒಂದು 100 ಥಿಯೇಟರ್ಗಳಂತ ನಾವು ಅನ್ಕೊಂಡಿದ್ವಿ. I am anything between 70 to 80 I am okay, because ನಿಧಾನಕ್ಕೆ ಅದನ್ನು ರೈಸ್ ಮಾಡಿಸ್ಕೋಬೇಕು, because I am not a star, ಅದು ನಂಗಿರೋ ಅಂಥದ್ದು.
Okay. ಹ್ಞೂ, ಹೌದು, ಎಸ್.
ಸೊ ಈ ಹೋರಾಟ ನಿರಂತರ ಥಿಯೇಟರ್ನ ಉಳಿಸ್ಕೊಳ್ಳೋದು ಇನ್ನೊಂದು ಹೊಸ ಹೋರಾಟ ಸರ್.
ಹೌದು ಹೌದು ಹೌದು.
ಅದಕ್ಕೆ ಜೋಬ್ ತುಂಬ ದುಡ್ಡಿರಬೇಕು. ನೋಡೋಣ ಅದು ಹೆಂಗಾಗುತ್ತೆ, ಏನು ಥಿಯೇಟರ್ಗಳನ್ನ ಉಳಿಸ್ಕೊಳ್ಳೋಂಥ ಪ್ರಯತ್ನಗಳು ಹೆಂಗಾಗುತ್ತೆ ಅನ್ನೋದು ನೋಡಬೇಕಾಗಿದೆ.
ಸರ್, ನಿಮ್ಮ ಥರ ಸಾಕಷ್ಟು ಜನ ಬರ್ತಾರೆ, ಸೋಲ್ತಾರೆ, ವಾಪಸ್ ಹೋಗ್ಬಿಡ್ತಾರೆ, ಮತ್ತೆ ಸಹವಾಸ ಬೇಡ ಅಂತೇಳಿ. ಅಥವಾ ಸ್ಟ್ರಗ್ಲಿಂಗ್ ಇರುತ್ತೆ. Because ಒಂದೇ ಸಿನಿಮಾ ಮಾಡೋಕ್ಕೆ ಅಂತಾನೆ ಬಂದು ಸಿನಿಮಾದಲ್ಲಿ ಕೈ ಸುಟ್ಕೊಂಡ್ಬಿಟ್ಟು ಅದು ದುಡ್ಡು ಇಲ್ದಲ್ಲೇ ಮತ್ತೆ ವಾಪಸ್ ಹೋಗ್ಬಿಡ್ತಾರೆ, ರಿಲೀಸ್ ಮಾಡೋಕ್ಕಾಗದೆ. ಕೊನೆಗೆ OTT ಸಿಗದೆ, TV rate ಸಿಗದೆ, ಆ ಥರ ಎಲ್ಲ ಆಗುತ್ತೆ. ಸೊ ಆ ಥರ ಬರೋಂಥ ಏನಾದರೂ ಒಂದು ಇನ್ಪುಟ್, because ನೀವು ಹೊಸಬ್ರೆ ಆಗಿರೋದ್ರಿಂದ, ಬಟ್ ನಿಮ್ಮೊಂದಷ್ಟು ಅನುಭವ ಇದೆ ಕೃಷಿಯಲ್ಲಿ, ನಿಮ್ಗೆ ದುಡ್ಡು ಬರುತ್ತೆ, ರೊಟೇಷನ್ ಮಾಡ್ತಾ ಇರ್ತೀರಿ, ವ್ಯವಹಾರ ಮಾಡ್ತಾ ಇರ್ತೀರಿ.
ಕರೆಕ್ಟ್.
ಹಾಗಾಗಿ ನೀವು ಕೇಳ್ತಾ ಇರೋದು, ಏನೂ ಇಲ್ಲಿ ಗೊತ್ತಿಲ್ಲದಲ್ಲೇ ಬ್ಯಾಕ್ಗ್ರೌಂಡ್ ಇಲ್ದಲ್ಲೇ ಬರುವಂಥವ್ರಿಗೆ ಏನು ಹೇಳಕ್ ಬಯಸ್ತೀರಿ? ಯಂಗ್ಸ್ಟರ್ಸ್ ಆಗಿರ್ಬೋದು, ನೀವು ಯಂಗ್ಸ್ಟರ್ಸ್ ಆಗಿರ್ಬೋದು, ಬಟ್ ಹೊಸಬ್ರಿಗೆ.
ಯಾ ನಿಮ್ಮ ಸರ್, ನಮ್ಮಲ್ಲಿ ಟ್ಯಾಲೆಂಟ್ ಇದ್ರೆ ನಾವು ಯಾವತ್ತೂ ನಿಲ್ಸ ಅಂತ ಇಲ್ಲ ಸರ್. ನಾನು ಇದಕ್ಕೆ ದೊಡ್ಡ ಎಕ್ಸಾಂಪಲ್ ನರ್ತನ್ ಅವರು, ನಮ್ಮ ಸೀನಿಯರ್ ಅವರು ಕಾಲೇಜಲ್ಲಿ ಮಫ್ತಿ ಮಾಡಿರೋರು.
ಹ್ಞೂ. ಓಕೆ. ಹಾಂ.
ಅವರು 3 ವರ್ಷದಿಂದ ಸಿನಿಮಾ ಮಾಡಿಲ್ಲ, 4 ವರ್ಷದಿಂದ ಸಿನಿಮಾ ಮಾಡಿಲ್ಲ, ಸುಮಾರು ಅವ್ರನ್ನೇ ನಮ್ಮ ಫ್ರೆಂಡ್ ಸರ್ಕಲ್, ಯಾಕಂದ್ರೆ ನಮ್ಮ ಸೀನಿಯರ್ ಆಗಿರೋದನ್ನ ಮಾತಾಡ್ತಾ ಇರೋದು ನಾನು ಕೇಳಿಸ್ಕೊಂಡಿದ್ದೆ.
ಹ್ಞೂ.
ಇವತ್ತು ಮಾಡ್ತಾರೆ ಬೇರೆ ತಿರಣಗಳಂತ ಅನೌನ್ಸ್ ಮಾಡ್ಕೊಂಡಿದ್ದಾರೆ ಆಲ್ರೆಡಿ.
ಹೌದು, ನಿನ್ನೆ ಆಯ್ತು.
ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಅವರ ಒಡನಾಟಗಳು ನಡೀತಾ ಇದ್ದಾವೆ. ನಮ್ಮಲ್ಲಿ ಟ್ಯಾಲೆಂಟು ಕಂಟೆಂಟ್ ಇದ್ರೆ ನಮ್ಮನ್ನು ಯಾವನು, we are unstoppable.
S.
ಯಾರು ಈಗ ಶಶಿ ದೊಡ್ಡ ಸ್ಟಾರ್ ಆಗಬೇಕು ಅಂದ್ರೆ ಎಷ್ಟೇ ಜನ ಪ್ರೆಷರ್ ಹಾಕಿದ್ರು ನಿಲ್ಸಕ್ಕಾಗಲ್ಲ.
ಹ್ಮ್
ನನ್ನ ಸಿನಿಮಾನ ನಿಲ್ಲಿಸಬೇಕು ಅಂತ ಸಾಕಷ್ಟು ಜನ ಪ್ರಯತ್ನ ಪಟ್ಟಿದ್ದಾರೆ ಸರ್, ಸಾಕಷ್ಟು ಜನ ಪ್ರಯತ್ನ ಪಟ್ಟಿದ್ದಾರೆ.
ಹ್ಮ್
ನನ್ನ ಬಿಗ್ ಬಾಸ್ ಕಟೌಟ್ನ ಬೆಂಕಿ ನಮ್ಮ ಊರಲ್ಲಿ, ನಮ್ಮ ಹಳ್ಳಿಯಲ್ಲಿ ಬೆಂಕಿ ಇಟ್ಟಿದ್ದಾರೆ, ಇವು ನನ್ನ ಮಗ ಬೆಳಿಬಾರ್ದು ಅಂತ.
ಹ್ಮ್
ನಿಲ್ಸಕ್ಕಾಯ್ತಾ? ಶಶಿ ಸಿನಿಮಾ ಮಾಡಬಾರ್ದು ಅಂತ ಸಾಕಷ್ಟು ಜನ ಪಿತೂರುಗಳು ಹಾಕಿದ್ದಾರೆ. ಬಿಗ್ ಬಾಸ್ ಗೆದ್ದು ಬಂದ್ಮೇಲೆ ಶಶಿ ಹಂಗೆ ಹಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ, ಇದು ಮಾಡ್ದೆ ಅದು ಮಾಡ್ದೆ, ಸಾಕಷ್ಟು ಜನ ಕಂಪ್ಲೇಂಟ್ ಮಾಡಿದವರೆಲ್ಲ ಎಲ್ಲಿದ್ದಾರೆ ಸರ್ ಇವತ್ತು?
ಹ್ಮ್ ಹ್ಮ್
ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ಸರ್, ಲಕ್ಷಾಂತರ ರೂಪಾಯಿ ದುಡಿತಾ ಇದ್ದೀನಿ, ಲಕ್ಷಾಂತರ ರೂಪಾಯಿ ಸಂಬಳಗಳನ್ನ ಕೊಡ್ತಾ ಇದ್ದೀನಿ, ಒಂದು ಸಿನಿಮಾನ ನಿರ್ಮಾಣ ಮಾಡಿದ್ದೀನಿ, ಹೀರೋ ಆಗಿ ಮಾರ್ಚ್ 15ನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀನಿ.
ಹ್ಮ್
ಗೆಲುವು ಸೋಲು ಸೆಕೆಂಡ್ರಿ ಸರ್, ಬದುಕ್ತಾ ಇದ್ದೀನಿ, ನೇರವಾಗಿ ಬದುಕ್ತಾ ಇದ್ದೀನಿ, ತಾಕತ್ತಿಂದ ಬದುಕ್ತಾ ಇದ್ದೀನಿ, ತಾಕತ್ತಿಂದ ಬರ್ತಾ ಇದ್ದೀನಿ.
ಎಸ್.
ನನ್ನನ್ನು ಯಾರ ಕೈಲೂ ನಿಲ್ಸೋಕ್ಕಾಗಲ್ಲ ಸರ್.
ಸರ್, ನಾವು ಕೊನೆಯದಾಗಿ ಏನು ಅಂದರೆ, ನಾವು ಏನೇ ಸ್ಟಾರ್ಟ್ ಮಾಡೋದು ಸಿನಿಮಾ ವೈಸ್ ಅಂತ ಬಂದಾಗ ಅಥವಾ ಸೋಷಿಯಲ್ ಸರ್ವಿಸ್ ಅಂತ ಬಂದಾಗ, ಟ್ರೈಲರು, ಟೀಸರು, ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿದ್ವಿ, ಇದೆಲ್ಲ ಬಂದಾಗ ನಮಗೆ ನಮ್ಮ ಜೊತೆ ಇಲ್ಲದೇ ಇದ್ರೂ ಕೂಡ ಅಪ್ಪು ಸರ್ ನೆನೆಸ್ಕೊಳ್ಳೇಬೇಕು. ಅದು ನಮ್ಮ ಕರ್ತವ್ಯ. ಸಿನಿಮಾದವರಾಗಿ, ಸಿನಿಮಾದಲ್ಲಿ ಕೆಲಸ ಮಾಡ್ತಿರೋರಾಗಿ, ನೀವು ಹೀರೋ ಆಗಿ, ನಮ್ಮ ಸಿನಿಮಾ ಪತ್ರಕರ್ತನಾಗಿ ನಾವೆಲ್ಲರೂ ನೆನೆಸ್ಬೇಕಾದಂಥ ಕರ್ತವ್ಯ ಇದೆ.
Correct correct correct.
ಸಿನಿಮಾ 15ಕ್ಕೆ ರಿಲೀಸ್ ಆಗುತ್ತೆ, 17ಕ್ಕೆ ಅವರ ಹುಟ್ಟುಹಬ್ಬ ಇದೆ, ಅವ್ರ ಬರ್ತ್ಡೇ ಇದೆ, ಸೆಲೆಬ್ರೇಷನ್ ಇರುತ್ತೆ. ನೀವು ಕೂಡ ಅಪ್ಪು ಸರ್ಗೊಂದು ಸ್ಟಾರ್ಟಿಂಗಲ್ಲಿ ಅವರ ಶುಭ ಆಶೀರ್ವಾದ ಕೂಡ ಇದೆ ನಿಮ್ಮ ಸಿನಿಮಾದಲ್ಲೂ ಕೂಡ. ಏನು ಹೇಳಕ್ ಬಯಸ್ತೀರಿ?
ಅಪ್ಪು ಸರ್ ಬಗ್ಗೆ ಮಾತಾಡೋ ಚಪ್ಪಲಿ ಬಿಚ್ಚಿಬಿಟ್ಟು ಮಾತಾಡ್ತೀನಿ. ಯಾಕೆ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟವಾದಂಥ ವ್ಯಕ್ತಿ ಅವರು. ಟೀಸರ್ ಲಾಂಚ್, ನಮ್ಮ ಮೋಷನ್ ಪೋಸ್ಟರ್ ಲಾಂಚ್ಗೆ ಅಂತ ಸರ್ ಹತ್ರ ಹೋದೆ. ಸರ್ ನನಗೆ ಎಷ್ಟು ಚೆನ್ನಾಗಿ ನೆನಪಿದೆ ಅಂದರೆ ಸರ್, ಅದು ಹಿಂಗೆ ಹೋದೆ ನಾನು, ನನಗೆ ನಮ್ಮ ಭಯ, ನನ್ನನ್ನು ಗುರುತಿಸಿಡ್ತಾರೋ ಇಲ್ವೋ ಏನೋ ಅಂತ. ಹೇ ನೋಡಿದಿನಪ್ಪ ನೀನು, ಸೂಪರ್ ನೀನು ಅದು ಸರ್ ಅಂತ ನಾನು ಬೊಕ್ಕೆ ತಗೊಂಡು ಹೋಗಿದ್ದೆ. ಹೆಂಗೆ ಅಂದರೆ ನಮ್ಮ ಹಣ್ಣು ತೋಟದ್ದೇನೋ ಒಂದಷ್ಟು ತರಕಾರಿ ಇವು ಎಣ್ಣೆ ಎಲ್ಲ ಇಟ್ಕೊಂಡಿದ್ವಿ.
ಹ್ಮ್ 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 ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಎಣ್ಣೆ ಅಂದರೆ ಈ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇವೆಲ್ಲ, ಗಾಣದ ಎಣ್ಣೆ ಇವೆಲ್ಲ.
ಹಾಂ ಹಾಂ
ಸೊ ಎಲ್ಲ ಕೊಟ್ಟಾಗ ನನ್ನ ಕೈಗೆ ಹಿಂಗೆ ಟಚ್ ಮಾಡಿದೆ, ಏಯ್ ಸೂಪರ್ ಕಣವ, ಸಖತ್ತಾಗಿದೆ ಇದು ಅಂತೇಳಿ ಹಿಂಗೆ ಇಟ್ಕೊಂಡು ಒಂದು ಶಾರ್ಟ್ ಇದೆ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ.
ಹ್ಮ್
ಫುಲ್ ಫಾಸ್ಟ್ ಫಾಸ್ಟ್ ಹೋದ್ರು, ಟಕ್ಕಂತ ಗಾಡಿ ಎತ್ಕೊಂಡ್ರು ಹೋದ್ರು ನೈಸ್ ರೋಡಲ್ಲಿ.
ಹ್ಮ್ ಹ್ಮ್
ಒಂದು ಶಾರ್ಟ್ ಮುಗಿಸ್ಕೊಂಡ್ಬಂದ್ರು, ಕೂತ್ಕೊಂಡ್ರು. ಏನು ಅಂತಂದ್ರು, ಸರ್ ಅಣ್ಣ ಹಿಂಗೆ ಟೀಸರ್ ಲಾಂಚ್ ಇದೆ, ಬರಬೇಕು, ನಮ್ಮ ಮೋಷನ್ ಪೋಸ್ಟರ್ ಲಾಂಚ್ ಇದೆ, 3 ವರ್ಷದಿಂದ ಕತೆ, ಬರಬೇಕು ಅಂತಂದೆ.
ಹ್ಮ್
ಬರ್ತೀನಿ ಅಂತಂದ್ರು. ಮತ್ತೆ ಪಕ್ಕದಲ್ಲಿರೋರು ಯಾರೋ ನೆನಪಿಸ್ರು, ಇಲ್ಲ ನಮ್ಮ ಮದುವೆ ಇದೆ ನಾಳೆ, ಓ ನಾನು ಟ್ರೈಲರ್ ಲಾಂಚಿಗೆ ಬರ್ತೀನಿ ನಿಮಗೆ ಅಂತಂದ್ರು.
ಹ್ಮ್ ಹ್ಮ್
100% ಟ್ರೈಲರ್ ಲಾಂಚಿಗೆ ಬರ್ತೀನಿ ನಾನು, ಏನೋ ಒಂದು ಇವೆಂಟ್ ಮಾಡೋಣ, ಡೆಫಿನೆಟಾಗಿ ಬರ್ತೀನಿ ಅಂತ. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ. ಸೊ ನಾನು ಅವರ ಬರ್ಡೇ ದಿನ I strongly suggest ಹೊಸಬರ ಸಿನಿಮಾಗಳನ್ನು ನೋಡಬೇಕು ಅಂತ.
ಹ್ಮ್
ನಂದು ಅಂತಲ್ಲ, ಯಾವುದೇ ಹೊಸಬರ ಸಿನಿಮಾಗಳನ್ನು ನೋಡಬೇಕು ಬರ್ತ್ಡೇ ದಿನ. ಯಾಕೆ ಅಂತ ಹೇಳ್ತೀನಿ ಸರ್, ಅಪ್ಪು ಸರ್ PRK ಅಂತ ಒಂದು ಸಂಸ್ಥೆ ಕಟ್ಟಿದ್ದೆ ಹೊಸಬರನ್ನ ಬೆಳೆಸಬೇಕು ಅಂತ
ಹೌದು, ಎಕ್ಸಾಕ್ಟ್ಲಿ. ಅವ್ರು ಇಲ್ಲ ಅಂದ್ರೂ ಕೂಡ ಜೊತೆಲಿ ಇದ್ದಾರೆ, ನಮ್ಮೆಲ್ಲರ ಜೊತೆ ಇದ್ದಾರೆ, ನಿಮ್ಮ ಆಶೀರ್ವಾದ ಸಿಗುತ್ತೆ.
ಇದ್ದಾರೆ ಅಂತ.
ಇದೇ 15ನೇ ತಾರೀಕು ಇಡೀ ರಾಜ್ಯಾದ್ಯಂತ ಬರ್ತಾ ಇದ್ದೀರಿ. TV5 ಮೂಲಕ ನಿಮ್ಮ ಆಡಿಯನ್ಸ್ಗೆ, ನಿಮ್ಮನ್ನು ಪ್ರೀತಿಸೋರಿಗೆ BigBoss ಶಶಿಯಾಗಿ, ಕೃಷಿ ರೈತರ ಶಶಿಯಾಗಿ, ಮತ್ತು Mehabooba ಶಶಿಯಾಗಿ ಒಂದಷ್ಟು ಜನ ಕಾಯ್ಕೊಂಡಿರ್ತಾರೆ. ಅವ್ರಿಗೆ ನೀವೇನು ಹೇಳಕ್ ಹೇಳ್ತೀರಿ ಹೇಳ್ಬೋದು.
ದಯವಿಟ್ಟು Mehabooba ಸಿನಿಮಾನ ತಾವುಗಳು ನೋಡಬೇಕು. ಯಾಕಂದರೆ ಹೊಸಬ ನಾನು, ದೊಡ್ಡ ಸ್ಟಾರ್ ಅಂದಿದ ತಕ್ಷಣ ಅವ್ರುಗಳಿಗೆ ಒಂದಷ್ಟು ಜನ ಫ್ಯಾನ್ ಬೇಸ್ ಇರ್ತಾರೆ, ಹೋಗಿ ಥಿಯೇಟರ್ ನುಗ್ಗಿ ಹೋಗಿ ನೋಡ್ತಾರೆ. ಇಷ್ಟ ಆಯಿತು ಅಂದಿದ ತಕ್ಷಣ ಬೇರೆ ಸರ್ಕಲ್ಗೆ ಹೇಳ್ತಾರೆ, ಅದು ಆಚೆ ಸರ್ಕಲ್ಗೆ ಮುಟ್ಟತ್ತೆ. ಈಗ ಕಾಟೇರ ಫಾರ್ ಎಕ್ಸಾಂಪಲ್ ಕರ್ನಾಟಕ ಪೂರ್ತಿ ನೋಡ್ತು, because first ಹೋಗಿ ನೋಡಿರೋದು ಅವ್ರ ಫ್ಯಾನ್ಸ್, ಮತ್ತೆ ಸೆಕೆಂಡ್ ಸರ್ಕಲ್, ಮತ್ತೆ ಥರ್ಡ್ ಸರ್ಕಲ್, ಮತ್ತೆ ಫೋರ್ತ್ ಸರ್ಕಲ್, ಇಡೀ ಕರ್ನಾಟಕ 8 ಕೋಟಿ ಕರ್ನಾಟಕ ನೋಡಿರುತ್ತೆ. ನಮ್ಮಂಥ ಹೊಸಬರ ಸಿನಿಮಾಗೆ ಆ ಥರ ಫ್ಯಾನ್ ಬೇಸ್ ಯಾವುದೂ ಇರಲ್ಲ. ನಾವು ಎಸ್ ರೆಕಗ್ನೈಸ್ಡ್ ಫೇಸ್ ಟಿವಿಯಲ್ಲಿ ನಮ್ಮನ್ನೆಲ್ಲ ಓಸಿ ಮುಖಗಳು ಸರ್. ನಮ್ಮ ಮುಖಗಳನ್ನ ನೋಡೋಕೆ ಯಾರು ₹1 ದುಡ್ಡು ಕೊಡಲ್ಲ. ಸೊ ಯಾಕೆ ನೋಡ್ಬೇಕು ಇವನ್ ಮುಖ ಅನ್ನೋದು ಒಂದು ಪ್ರಶ್ನೆ ಇರುತ್ತೆ, ಏನು ಮಾಡಿರ್ತಾನೆ ಅನ್ನೋ ಒಂದು ಪ್ರಶ್ನೆ ಇರುತ್ತೆ. ಸೊ ಈ ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಒಂದ್ಸಾರಿ ಚಾನ್ಸ್ ತಗೊಂಡು ನಂಗೆ ದೊಡ್ಡ ಕಟೌಟ್ ಹಾಕ್ಬಿಟ್ಟು ಹಾರ ಹಾಕ್ಬಿಟ್ಟು ಹಾಲಾಭಿಷೇಕ ಬೇಕು ಅಂತ ಕೇಳ್ತಾರೆ, ಒಂದು ಸ್ವಲ್ಪ ಪುಟ್ಟ ಜಾಗ ಬೇಕು ನಿಮ್ಮ ಮನಸ್ಸಲ್ಲಿ. ದಯವಿಟ್ಟು Mehabooba ಸಿನಿಮಾನ ಹೋಗಿ ನೋಡಿ, ಒಂದ್ಸಾರಿ ಹೋಗಿ ನೋಡಿ. ಇಷ್ಟ ಆದರೆ ಹೇಳಿ, ಇಷ್ಟ ಆಗಿಲ್ಲ ಅಂದರೆ ಮರ್ತು ಬಿಡಲಿ, ಆ ಮಗ ಪುಂಗ್ತಾನ್ ಗುರು ಇವನು ಬೇಡ ಇವ್ನು ಮಾತು ಕೇಳೋದು ಅಂತ ಅನ್ಕೊಳ್ಳಿ. ಬಟ್ ಇಷ್ಟ ಆದರೆ ದಯವಿಟ್ಟು ಸೆಕೆಂಡ್ ಸರ್ಕಲ್ಗೆ ಹೇಳಿ, ಅದು ಮತ್ತೆ ಥರ್ಡ್ ಸರ್ಕಲ್ಗೆ ಹೋಗಿ. ನನ್ನಂಥ ಒಬ್ಬ ವ್ಯಕ್ತಿ ಇಂಡಸ್ಟ್ರಿಯಲ್ಲಿ ಉಳ್ಕೊಂಡ್ರೆ ನಾಳೆ ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡ್ತೀವಿ, ಇನ್ನೊಂದಷ್ಟು ಒಂದು ಹೊಸ ತಂಡ ಉಟ್ಕೊಳ್ಳುತ್ತೆ, ಒಂದಷ್ಟು ಕಾಂಪಿಟೇಟಿವ್ ಸಿನಿಮಾಗಳನ್ನ ಮಾಡ್ತೀವಿ. ಕನ್ನಡ ಚಿತ್ರರಂಗಕ್ಕೂ ಒಂದು ಸಣ್ಣದಾದ ಕೊಡುಗೆ ಕೊಡಬಲ್ಲವಾದಂಥ ಪೊಟೆನ್ಷಿಯಲ್ ಇರುವಂಥ ತಂಡನ ನಾನು ಕಟ್ಟಿದ್ದೀನಿ ಆಲ್ರೆಡಿ. ನಮಗೊಂದು ಅವಕಾಶ ಕೊಡಿ ಅಂತ ಕೇಳ್ಕೊಂತೀನಿ.
ಎಸ್ ಸರ್, ನಿಮ್ಮ ಕಂಟೆಂಟು, ನಿಮ್ಮ ಸಿನಿಮಾ, ನಿಮ್ಮಲ್ಲಿರೋ ಕಾನ್ಫಿಡೆಂಟ್ಗೆ ಕನ್ನಡಿಗರು ಯಾವತ್ತೂ ಕೈ ಬಿಡೋದಿಲ್ಲ.
<laughs>
ಸಿನಿಮಾ ಚೆನ್ನಾಗಿತ್ತು ಅಂದರೆ, ನಾನು ಇವತ್ತು ಹೇಳ್ತೀನಿ, ಸಿನಿಮಾ ನಿಮ್ಮ ಕಂಟೆಂಟ್ ನಿಮಗೆ ಕಾನ್ಫಿಡೆಂಟ್ ಇದೆಯಲ್ಲ, ಅದು ಚೆನ್ನಾಗಿತ್ತು ಅಂದರೆ 100% ಕ್ಲಿಕ್ ಆಗುತ್ತೆ. ಅಪ್ಪು ಸರ್ ಆಶೀರ್ವಾದ ಇದೆ ನಿಮಗೆ, ಖಂಡಿತ ಅವ್ರು ನಿಮ್ಮನ್ನು ಗೆಲ್ಲಿಸ್ತಾರೆ. ಕನ್ನಡಿಗರು ಕೂಡ ನಿಮ್ಮ ಜೊತೆ ಇರ್ತಾರೆ. ಒಳ್ಳೇದಾಗಲಿ.
Thank you.
TV5 ಕೂಡ ನಿಮ್ಮ ಜೊತೆ ಇರುತ್ತೆ ಯಾವಾಗಲೂ ಕೂಡ.
Yes sir, yes sir.
ಅಷ್ಟೇ ಹೇಳ್ತಾ ಸರ್, ನಿಮ್ಮ ಸಿನಿಮಾಗೆ ಆಲ್ the best, ನಿಜವಾಗ್ಲೂ all the best, ಒಳ್ಳೇದಾಗಲಿ.
Thank you, thank you.